Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ದಿವ್ಯ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರವನ್ನು ಯಾವ ರೀತಿಯಾಗಿ ಹೇಳಬೇಕು, ಯಾವ ಒಂದು ಕಷ್ಟದ ಸಂದರ್ಭದಲ್ಲಿ ನಾವು ಹೇಳ್ಕೊಳ್ಬೇಕು, ಆ ಒಂದು ಕಷ್ಟದಿಂದ ಯಾವ ರೀತಿಯಾಗಿ ಪಾರಾಗಬೇಕು, ಯಾವ ರೀತಿಯಲ್ಲಿ ನಾವು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋದಕ್ಕೆ ಯಾವ ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ರೀತಿಯಾಗಿ ವಿಡಿಯೋಗಳು ಬೇಕು ಅನ್ನೋದನ್ನು ಸಹ ಕಮೆಂಟಲ್ಲಿ ಬರೆದು ನೀವು ತಿಳಿಸಬಹುದು. ನೋಡಿ, Swathi Ganga Kannada YouTube ಚಾನಲ್ಗೆ ಮೆಂಬರ್ ಜಾಯ್ನಿಂಗ್ ಬಟನ್ ಅಂತ ಹೇಳಿ ಬಂದಿದೆ. ನಿಮ್ಗೆ ಯಾರಿಗಾನ ಇಷ್ಟ ಇದ್ದು ಜಾಯಿನ್ ಆಗಬೇಕು ಅಂತಿದ್ರೆ, ನೀವು ಈ ಚಾನಲ್ಗೆ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ನೀವು ಆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಸ್ಟಾರ್ ರೀತಿಯಲ್ಲಿ ತೋರಿಸುತ್ತೆ. ಆ ಒಂದು ನೀವು ಇದಕ್ಕೆ ಮೆಂಬರ್ಶಿಪ್ಪನ್ನೇ ಆಗ್ಬೋದು. ಯಾರಿಗೂ ಸಹ ಒತ್ತಾಯ ಬಲವಂತ ಅನ್ನುವಂಥದ್ದು ಏನೂ ಇರೋದಿಲ್ಲ. ಇಷ್ಟ ಇರುವಂಥವ್ರು ಸೇರಿಕೊಳ್ಬಹುದು. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಹಿಂದೆ ನಮ್ಮ ರಾಜ ಮಹಾರಾಜರು ಯುದ್ಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ತಾಯಿ ವರಾಹಿ ಅಮ್ಮನವರ ಅಪ್ಪಣೆಯನ್ನು ಪಡ್ಕೊಂಡು ಯುದ್ಧಕ್ಕೆ ಹೋಗ್ತಾ ಇದ್ರಂತೆ. ಆ ಯುದ್ಧಕ್ಕೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ಒಂದು ಕಾರಣದಲ್ಲೂ ಕೂಡ ಸೋತು ಬಂದಿದ್ದು ಅವರ ಇತಿಹಾಸದಲ್ಲಿ ಇಲ್ಲೇ ಇಲ್ಲ ಅಂಥೇಳಿ ತಾಯಿ ವರಾಹಿ ಅಮ್ಮನವರ ಮಹಿಮೆಗಳನ್ನು ತಿಳಿದುಕೊಂಡು ಅವರ ಮಂತ್ರಗಳು, ಮೂಲ ಮಂತ್ರಗಳು, ತಾಯಿಯ ವರಾಹಿ ಅಮ್ಮನ ಆರಾಧನೆ ಬಗ್ಗೆ ತಿಳಿದುಕೊಂಡು ರಾಜ್ಯ ಮನೆತನಗಳು ಏನಿದ್ವೋ ಅವು ಯಾವತ್ತಿಗೂ ಕೂಡ ಅವರು ಯುದ್ಧಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ ಸೋತಿದ್ದು ಅವರ ಇತಿಹಾಸದಲ್ಲಿ ಇಲ್ಲ ಅನ್ನುವಂಥದ್ದು ತುಂಬ ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ. ಹಾಗಾಗಿ ತಾಯಿ ವರಾಹಿ ಅಮ್ಮನ ನಾವು ಏನು ತಾಯಿಗೆ ಅರ್ಪಿಸೋದು ಬೇಡ, ಆದರೆ ನಾವು ಅಮ್ಮ ನಮ್ಮದು ಈ ರೀತಿಯಾಗಿ ಕಷ್ಟ ಬಂದಿದೆ, ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವಂತೆ ಕೇಳಿದರೆ ಸಾಕು, ತಾಯಿ ನಮ್ಮ ಕಷ್ಟಕ್ಕೆ ಧಾವಿಸ್ತಾಳೆ ಅನ್ನುವಂಥದ್ದನ್ನು ನಂಬಲಾಗುತ್ತೆ. ತಾಯಿ ಎಷ್ಟು ಸೌಮ್ಯ ಸ್ವಭಾವದವಳು, ನೋಡೋದಕ್ಕೆ ಮಾತ್ರ ತಾಯಿಯ ರೂಪ ಅನ್ನುವಂಥದ್ದು ಉಗ್ರವಾಗಿರುವಂಥದ್ದು, ತಾಯಿಯ ಮನಸ್ಸು ಮಲ್ಲಿಗೆಗಿಂತ ಮೃದು ಅನ್ನೋದನ್ನು ತಿಳಿಸ್ತೀನಿ. ತಾಯಿ ಬಂದು ಶಾಕಾಹಾರಿಯಾಗಿರ್ತಾಳೆ ಮತ್ತು ತಾಯಿಯ ಒಂದು ದಿವ್ಯ ಶಕ್ತಿ ತುಂಬ ಅಂದರೆ ತುಂಬ ಅಪಾರವಾಗಿರುವಂಥದ್ದು. ಹಾಗಾಗಿ ನೀವು ಈ ಅಮಾವಾಸ್ಯೆ ಸಂದರ್ಭಗಳಲ್ಲಿ ನಿಮ್ಮ ಕೈನಲ್ಲಿ ಏನೂ ಮಾಡೋಕ್ಕಾಗಿಲ್ಲ ಅಂತಂದರೆ ತಾಯಿಯನ್ನು ದೀಪದಲ್ಲಿ, ನಿಮ್ಮ ಮನೇಲಿ ಯಾವ ಒಂದು ದೀಪವನ್ನು ಹಚ್ಚಿದ್ರೂ ಸರಿ, ಅಮಾವಾಸ್ಯೆ ದಿನ ನೀವು ಒಂದು ದೀಪದಲ್ಲಿ ತಾಯಿ ವರಾಹಿ ಅಮ್ಮನವ್ರನ್ನ ಆವಾಹನೆಯನ್ನು ಮಾಡಬೇಕು. ಯಾವ ಒಂದು ಸಂದರ್ಭದಲ್ಲಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಸಂಜೆ ಸಂಧ್ಯಾಕಾಲ ಅಂತಂದರೆ ಸೂರ್ಯ ಹಸ್ತ ಆದ ನಂತರದಲ್ಲಿ ನೀವು ಪೂಜೆಯನ್ನು ಮಾಡ್ತಾಯಿದ್ರಿ, ಇಲ್ಲ ನಿಮ್ಮದು ದೀಪ ಮನೆಯಲ್ಲಿ ನೀವು ದೀಪ ಹಚ್ಚಬೇಕು ಅನ್ನೋ ಅಂಥವ್ರು ಆ ಒಂದು ದೀಪದಲ್ಲಿ ತಾಯಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಿ ನೋಡಿ. ನೀವು ನೆಕ್ಸ್ಟ್ ಅಮಾವಾಸ್ಯೆಗೆ ನೀವೇನು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅದು ಖಂಡಿತವಾಗ್ಲೂ ನಿಮಗೆ ಕಾರ್ಯ ಜರುಗುವಂಥದ್ದು.
ತುಂಬ ಜನ ಈ ಒಂದು ನಾವು ಈ ಥರ ಮಾಡಿದ್ವಿ, ನಮ್ಗೆ ಈ ಥರ ನಾವು ಮದುವೆಗೋಸ್ಕರ ಮಾಡಿದ್ವಿ, ನಮ್ಮ ಗಂಡ ಹೆಂಡತಿ, ನಾನು ಎಷ್ಟೋ ಮಂತ್ರಗಳನ್ನು ಹೇಳಿದ್ದೀನಿ, ಆ ಒಂದು ಮಂತ್ರಗಳಲ್ಲಿ ತಿಳಿಸಿರೋ ಹಾಗೆ ಡಿವೋರ್ಸ್ ಗಂಟಕ್ಕೆ ಹೋಗಿರುವಂಥದ್ದು ಮತ್ತೆ ಅವರ ಸಂಸಾರಗಳು ಒಳ್ಳೆಯದಾಗಿ ಮತ್ತು ಅವ್ರ ಗಂಡ ಹೆಂಡತಿ ಅನ್ಯೋನ್ಯದಿಂದ ಬದುಕೋ ರೀತಿಯಲ್ಲಿ ಆಗಿದೆ. ಹಾಗಾಗಿ ನೀವು ನಂಬಿಕೆಯನ್ನು ಇಡಬೇಕು. ಯಾವುದೇ ಒಂದು ಕ್ಷಣದವರೆಗೂ ಕೂಡ ನಂಬಿಕೆ ಅನ್ನೋದನ್ನು ಕಳೆದುಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಈ ಒಂದು ಮಂತ್ರದಿಂದ ನಾವು ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೋಮ ಹವನಗಳನ್ನು ಮಾಡಿಸಿದ್ವಿ, ಆವಾಗೇ ನಮ್ಮದು ಕೆಲಸ ಆಗಿಲ್ಲ ಅಂತ ಒಂದು ಈ ಒಂದು ಚಿಕ್ಕ ಮಂತ್ರದಿಂದ ನಮ್ಮ ಕೆಲಸ ಆಗುತ್ತಾ ಅನ್ನೋವಂಥದ್ದು ಅಸಡ್ಡೆ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಇರಬಾರ್ದು. ಯಾಕಂತಂದರೆ ಆ ರೀತಿ ಅಸಡ್ಡೆ ಇದ್ದಾಗ ನಮ್ಮ ಒಂದು ಕೆಲಸಕ್ಕೆ ನಾವು ಏನೇ ಒಂದು ಮಾಡಿದ್ರೂ ಕೂಡ ಅದಕ್ಕೆ ರಿಸಲ್ಟ್ ಅನ್ನುವಂಥದ್ದು 100ಕ್ಕೆ 100 ಸಿಗೋದಿಲ್ಲ. ಹಾಗಾಗಿ ನೀವು ನಂಬಿಕೆಯನ್ನು ಇಡಬೇಕು. ಇಟ್ಟು ನೀವೇನು ಕಳ್ಕೊಳ್ಳೋದು ಏನೂ ಇಲ್ಲ. ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಕೇಳ್ಕೊಂಡಿದ್ದೇ ಆದರೆ ನೀವು ತಾಯಿ ನಿಮ್ಮ ಒಂದು ಕಷ್ಟಗಳಿಗೆ ಹೋಗೊಟ್ಟು ನಿಮ್ಮ ಕಷ್ಟವನ್ನು ಪರಿಹಾರವನ್ನು ಮಾಡ್ತಾರೆ. ಈ ಒಂದು ಮಂತ್ರ ಯಾವ ಒಂದು ಕೆಲಸಕ್ಕೋಸ್ಕರ ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಇವಾಗ ಎಮರ್ಜೆನ್ಸಿ ಯಾರಿಗಾನ ನಿಮಗೆ ದುಡ್ಡು ಅನ್ನುವಂಥದ್ದು ಬೇಕಾಗಿರುತ್ತೆ. ಸಡನ್ನಾಗಿ ಖರ್ಚುಗಳು ನಮಗೆ ಹೇಳಿ ಕೇಳಿ ಬರೋದಿಲ್ಲ. ಹಾಗಾಗಿ ಅನಾರೋಗ್ಯನೂ ಕೂಡ ಅಷ್ಟೇ, ನಾವು ಇವಾಗೇ ಚೆನ್ನಾಗಿರ್ತೀವಿ, ಸ್ವಲ್ಪ ಹೊತ್ತಿಗೆ ಹೆಲ್ತ್ ಅಪ್ಸೆಟ್ ಅನ್ನುವಂಥದ್ದು ಆಗ್ತಾ ಇರುತ್ತೆ. ಅಂಥ ಒಂದು ಸಂದರ್ಭಗಳಲ್ಲಿ ನಮಗೆ ಎಮರ್ಜೆನ್ಸಿ ಫಂಡ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಇವಾಗ ಮಕ್ಕಳ ಸ್ಕೂಲ್ ಫೀಸ್ಗಾಗಿರ್ಬೋದು, ಮತ್ತು ಏನಕ್ಕೋ ಒಂದಕ್ಕೆ ನಿಮಗೆ ಎಮರ್ಜೆನ್ಸಿ ದುಡ್ಡು ಅನ್ನುವಂಥದ್ದು ಬೇಕಾಗಿರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಹಣ ಅನ್ನುವಂಥದ್ದು ನಿಮ್ಮ ಕೈಯಲ್ಲಿ ಬಂದು ಸೇರುತ್ತೆ. ಇದನ್ನು ಬಿಸ್ನೆಸ್ ಮಾಡೋರು ಕೂಡ ಹೇಳ್ಕೊಬೋದು, ಮನೇಲಿರೋರು ಕೂಡ ಹೇಳ್ಕೊಬೋದು. ಪ್ರತಿಯೊಬ್ಬರು ಕೂಡ ದುಡ್ಡು ಎಮರ್ಜೆನ್ಸಿ ಫಂಡ್ಗೋಸ್ಕರ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ತಕ್ಷಣಕ್ಕೆ ನಿಮಗೆ ಏನು ಎಮರ್ಜೆನ್ಸಿ ಅನ್ನೋದಂಥದ್ದು ಅರ್ಜೆಂಟಾಗಿ ದುಡ್ಡು ಬೇಕಾಗಿರುತ್ತಲ್ವ, ಅದು ಬಂದು ನಿಮ್ಮ ಕೈ ಸೇರೋವಂಥದ್ದು. ಹಾಗಾಗಿ ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಮಂತ್ರ ನೋಡಿ ಈ ರೀತಿ ಇದೆ. ಓಂ ಶ್ರೀಂ ಕ್ಲೀಂ ಐಂ ಗ್ಲೌಂ ಸಿದ್ಧಿ ಲಕ್ಷ್ಮಿ ನಮೋ ನಮಃ. ಓಂ ಶ್ರೀಂ ಕ್ಲೀಂ ಐಂ ಗ್ಲೌಂ ಸಿದ್ಧಿ ಲಕ್ಷ್ಮಿ ನಮೋ ನಮಃ ಅನ್ನೋವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂತನ್ನೋದಾದರೆ, ಈ ಒಂದು ಮಂತ್ರವನ್ನು ನೀವು 11 ಬಾರಿ 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ಓಂ ಶ್ರೀಂ ಕ್ಲೀಂ ಐಂ ಗ್ಲೌಂ ಸಿದ್ಧ ಲಕ್ಷ್ಮಿ ನಮೋ ನಮಃ. ನಾನು ಹೇಳುವಂಥ ಸಂದರ್ಭದಲ್ಲಿ ನಿಮ್ಗೆ ಏನಾನ ಮಂತ್ರದಲ್ಲಿ ಇವಾಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಮಂತ್ರನೇ ಕರೆಕ್ಟಾಗಿರುವಂಥದ್ದು. ನನ್ನ ಉಚ್ಚಾರಣೆಯಲ್ಲಿ ನಾನು ಹೇಳುವಂಥ ಸಮಯದಲ್ಲಿ ನಿಮಗೇನಾನ ಮಿಸ್ಟೇಕ್ಗಳು ಕೇಳಿಸಿದ್ದೇ ಆದರೆ ಖಂಡಿತವಾಗ್ಲೂ ನೀವು ಆ ಒಂದು ಮಂತ್ರವನ್ನು ನೀವು ಈ ಬರೆದಿರುವಂಥ ಮಂತ್ರವನ್ನು ಕೇಳಿ ನೀವು ಬರ್ಕೊಳ್ಳೋ ಅಂಥದ್ದು. ಹಾಗಾಗಿ ಇದನ್ನು ನೀವು ಹೇಳೋ ಅಂಥದ್ದು. ಏನು ಇವಾಗ ನಾನೇನು ಸ್ಕ್ರೀನ್ ಮೇಲೆ ಬರ್ತಾಯಿದೆ, ನೀವು ಬರೆಯೋ ಅಂಥದ್ದು ಕೂಡ ಸೇಮ್ ಪ್ರತಿಫಲನ ಇರುತ್ತೆ, ಬಾಯಿಂದ ಉಚ್ಚಾರಣೆ ಕೂಡ ಸೇಮ್ ಪ್ರತಿಫಲನ ಇರುತ್ತೆ. ಪ್ರತಿ ಅಮಾವಾಸ್ಯೆ ದಿವಸ ಕೂಡ ನೀವು ನಿಮ್ಮ ಮನೆ ದೇವರಿಗೆ ನೀವು ಕೆಂಪು ಆರತಿಯನ್ನು ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಮನೆಯಲ್ಲಿ ಎಷ್ಟೋ ಒಂದು ನೆಗೆಟಿವ್ ಎನರ್ಜಿಗಳಿರುತ್ತೆ. ಹಾಗಾಗಿ ನೀವು ಅಮಾವಾಸ್ಯೆ ಪೌರ್ಣಮಿಯ ಸಂದರ್ಭಗಳಲ್ಲಿ ಮನೆ ದೇವರ ವಾರಗಳ ಸಂದರ್ಭದಲ್ಲಿ ಮನೆ ದೇವರಿಗೆ ಕೆಂಪಾರತಿ ಮಾಡುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು, ನಮ್ಮ ಮನೆಗೂ ಕೂಡ ಶುಭ ಆಗೋವಂಥದ್ದು. ಹಾಗಾಗಿ ಇದನ್ನು ವಿಡಿಯೋದಲ್ಲಿ ಲಾಸ್ಟಲ್ಲಿ ತಿಳಿಸಿದ್ದೀನಿ. ಮಂತ್ರವನ್ನು ನೀವು ಹೇಳ್ಕೊಂಡು ವರಾಹಿ ಅಮ್ಮನವರು ನಿಮ್ಮನ್ನೆಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.